ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ನಂಜನಗೂಡಿನಲ್ಲಿ ಬಿಜೆಪಿಯಿಂದ ಬಿರುಸಿನ ಮತ ಪ್ರಚಾರ. ಏಪ್ರಿಲ್ 26ರಂದು ನಡೆಯಲಿರುವ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಚಾಮರಾಜನಗರ ಲೋಕಸಭಾ ಮೀಸಲು ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬಾಲರಾಜ್ ಪರವಾಗಿ ನಂಜನಗೂಡಿನಲ್ಲಿ ಮತ ಪ್ರಚಾರ ನಡೆಸಲಾಯಿತು. ಮಾಜಿ ಶಾಸಕ ಹರ್ಷವರ್ಧನ್ ನೇತೃತ್ವದಲ್ಲಿ ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನಗಳಲ್ಲಿ ನಡೆದ ಚುನಾವಣಾ ಪ್ರಚಾರ. ನಂಜನಗೂಡು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹರದನಹಳ್ಳಿ, ನೆಲ್ಲಿ ತಾಳಪುರ, ದುಗ್ಗಳ್ಳಿ, ಕುರಿಹುಂಡಿ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ಮತದಾರರನ್ನು ಭೇಟಿ ಮಾಡಿ ಬಿಜೆಪಿ ಅಭ್ಯರ್ಥಿ ಬಾಲರಾಜ್ ಪರ ಮತಯಾಚನೆ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮಕ್ಕೆ ಬಂದ ಮಾಜಿ ಶಾಸಕರಿಗೆ ಗ್ರಾಮಸ್ಥರು ಶಾಲು ಹೊದಿಸಿ ಮಾಲಾರ್ಪಣೆ ಮಾಡಿ ಗೌರವಿಸಿದರು. ರಾಜ್ಯ ಬಿಜೆಪಿ ಮುಖಂಡ ಅಶೋಕ್, ಚುನಾವಣಾ ಸಂಚಾಲಕ ಚಿಕ್ಕ ರಂಗನಾಯಕ, ಮಂಡಲ ಅಧ್ಯಕ್ಷ ಕೆಂಡಗಣಪ್ಪ, ಮಾಜಿ ಅಧ್ಯಕ್ಷ ಮಹೇಶ್, ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷ ಗುರು, ಕಾರ್ಯದರ್ಶಿ ಪುಟ್ಟಸ್ವಾಮಿ, ಮುಖಂಡರುಗಳಾದ ಮಂಜು ಪಟೇಲ್, ಬಸವಣ್ಣ, ಪರಶಿವಮೂರ್ತಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮಾಡ್ತಿದ್ದಾರೆ, ಯಾರು ಮಾಡ್ತಿದ್ದಾರೆ ನೀವೆಲ್ಲ ತಿಳ್ಕೊಂಡಿದ್ದೀರ. ಇವತ್ತು ಸ್ವಲ್ಪ ಒಂದು ಅರ್ಧ ಗಂಟೆ ಆಫ್ ಮಾಡ್ಬಿಟ್ಟು ಬೇರೆದೆಲ್ಲ ಚೆಕ್ ನೋಡಿ, ಬೇರೆ ಅಭಿಪ್ರಾಯ ತಗೊಳ್ಳಿ. ಇವತ್ತು ನಾವು ಕಾಂಗ್ರೆಸ್ ಪಕ್ಷ ನೀವು ಯಾಕೆ ಓಟ್ ಹಾಕ್ತಿದ್ಯಾ ಒಂದು ಕಾರಣ ಹೇಳೋದು ನೋಡೋಣ ಅಂತ. ನೀವು ಅವ್ರಿಗೂ ಓಟ್ನು ನೀವು ಪರಿವರ್ತನೆ ಮಾಡ್ಬೇಕಲ್ಲಿ. ಹಿಂದೆ 10 ತಿಂಗಳಾಗಿರಂತ ಏನು ಒಂದು ತಪ್ಪು ಮಾಡಿದ್ರೆ ಮತ್ತೆ ಇದು ಆಗ್ಬಾರ್ದಿಲ್ಲ. ನಮ್ಗೂ ನಾಳೆ ಬರ್ಬೇಕಾದ್ರೆ ನಮ್ಗೆ ಕ್ಯಾಂಡಿಡೇಟ್ ಗೆಲ್ಲಿಸ್ಕೊಂಡು ಕರ್ಕೊಂಡ್ ಬಂದ್ರೆ ನಮ್ಗೆ ಗೌರವ ಆಗುತ್ತೆ. ಸೊ ಹಾಗಾಗಿ ಆ ನಿಟ್ಟಲ್ಲಿ ತಾವೆಲ್ಲ ಸಹಕಾರ ಮಾಡಿ ಈ ಕಡೆ ಬಂದಿರೋರು ಒಬ್ಬೊಬ್ಬರಿಗೆ ಒಂದು 100 ಕೋಟಿ ಹಾಕಷ್ಟು ಶಕ್ತಿ ಇದೆ, ನನಗೆ ಗೊತ್ತಿದೆ. ಪ್ರಮುಖರನ್ನ ಕರೆಸಿದೀವಿ, ಆಮೇಲೆ ನಮ್ಮ ಶಕ್ತಿ ಕೇಂದ್ರದಿಂದ ಎಲ್ಲರೂ ಕೂಡ ಕರೆಸಿದೀವಿ ನಾವು. ನನಗೆ ನಿಮ್ಮ ಮೇಲೆ ವಿಶ್ವಾಸ ಇದೆ. ಯಾವುದೇ ಕಾರಣಕ್ಕೂ ಈ ಬಾರಿ 46,000 ಓಟ್ ಏನು ಹಿನ್ನಡೆ ಆಗಿದೆ ಅದನ್ನ ದಾಟ್ತೀವಿ ಅಂತಕ್ಕಂಥ ವಿಶ್ವಾಸ ಕೂಡ ನನಗಿದೆ. ಆಮೇಲೆ ನಮ್ಮ ನಾಯಕರಾದಂತಹ ಶ್ರೀನಿವಾಸ್ ಪ್ರಸಾದ್ ಸಾಹೇಬ್ರು ಕೂಡ ಏನೇ ಊಹಾಪೋಹ ಅದು ಇದ್ರು ಕೂಡ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಹರ್ಷವರ್ಧನ್ ಎಲ್ಲಿದ್ದಾನೆ ಅದು ಇಂಪಾರ್ಟೆಂಟ್. ಹರ್ಷವರ್ಧನ್ ಬಿಜೆಪಿ ಪಕ್ಷದಲ್ಲಿ ಇದ್ದಾನೆ, ಮುಂದೆ ಬಿಜೆಪಿ ಪಕ್ಷನೂ ನಡೆಸ್ತಾನೆ ಈ ಕಡೆ ನಂಜನಗೂಡಲ್ಲಿ. ನಮ್ಗೆ ಈ ಚುನಾವಣೆಯಲ್ಲಿ ನೀವೆಲ್ಲ ಕೈ ಹಿಡಿದ್ರೆ ಮುಂದೆ TP ZP ಚುನಾವಣೆಗಳು ಬರ್ತವೆ. ಇಲ್ಲಿ ಎಲ್ಲಿ ಕೂತ್ಕೊಂಡ್ರಲ್ಲಿ ಯಾರೋ ಒಬ್ರು TPಗೂ ನಿಂತ್ಕೊಬೋದು, ZPಗೂ ನಿಂತ್ಕೊಬೋದು, ಎಲ್ಲ ಇರ್ತಾರೆ, ಇಲ್ಲೇ ಇರ್ತಾರೆ. ಇಲ್ಲಿ ಈಗ ಅವ್ರಿಗೂ ಒಂಥರ ಕೈ ಬಲಪಡಿಸಂಗೆ ಅಲ್ವಾ? ಈಗ ಎಷ್ಟು ದಿನ ಅಂತ ನಾವು ದುಡ್ಡು ಮೇಲೆ ನಾವು ಚುನಾವಣೆ ಮಾಡಕ್ಕಾಗತ್ತಾ? ಇವತ್ತೆಲ್ಲ ಈ ನಮ್ ಕಾಂಗ್ರೆಸ್ ಪಕ್ಷದೆಲ್ಲ ನಮ್ ದುಡ್ಡನ್ನೆಲ್ಲ ದುರ್ಬಳಕೆ ಮಾಡ್ಕೊಂಡ್ಬಿಟ್ಟು ಈ ಚುನಾವಣೆಗೂ ಆಗ್ತಾ ಇದಾರೆ, ಮತ್ತೊಂದಿಗೂ ಆಗ್ತಾರೆ, ಎಲ್ಲ ಮಾಡ್ತಾರೆ ಅಲ್ಲಿ. ಅದು ಏನ್ ಪ್ರಯೋಜನ, ಎಷ್ಟು ದಿನಕ್ಕಂತ ಬರುತ್ತೆ?
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.